ಕೆಲವ್ರಿಗೆ ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ, ಮನಸ್ಸಿನ ಚಂಚಲತೆ ಜಾಸ್ತಿ ಇರುತ್ತೆ. ಅದನ್ನ ಕಡಿಮೆ ಮಾಡಿ ಸದೃಢ ಮಾಡೋದಕ್ಕೆ ಯೆಲ್ಲೋ ಕಲರ್ ಹಾಕಿ. ಇನ್ನು ಕೆಲವ್ರಿಗೆ ಸುಮಾರು ಜನ ಪೇರೆಂಟ್ಸ್ ಹೇಳ್ತಾರೆ, ನನ್ನ ಮಗ ತುಂಬಾ ಹಠ ಮಾಡ್ತಾನೆ, ತುಂಬಾ ಮೊಂಡುತನ, ತುಂಬಾ ಸ್ಟಬ್ಬರ್ನು ಅಂತ ಮಕ್ಕಳಿದಾರೆ ಅಂದ್ರೆ ನೀವೇನು ಹೇಳಕ್ ಹೋಗ್ಬೇಡಿ ಅವ್ರಿಗೆ. ಆ ಪೃಥ್ವಿ ಇರೋದ್ರಿಂದನೇ ಆ ಮೊಂಡುತನ ಬರೋದು, ಆ ಸ್ಟಬ್ಬರ್ನೆಸ್ ಬರೋದು, ಆ ಹಠ ಮಾಡೋದು. ಪೃಥ್ವಿ ಕಡಿಮೆ ಮಾಡ್ಬಿಡಿ, ಇಲ್ಲಿ ಆರೆಂಜ್ ಹಚ್ಚಿ ಉಗುರು ಕೆಳಗಡೆ. ಅವಾಗ ಏನಾಗ್ಬಿಡ್ತಾರೆ ಅಂದ್ರೆ ಮೊದ್ಲು ಕಲ್ ತರ ಇರ್ತಾರೆ, ಹಿಂಗೆ ಆಗ್ಬೇಕು, ನಾನ್ ಬೆಂಡಾಗಲ್ಲ ಅಂತಿರ್ತಾರೆ. ಇಲ್ಲಿ ಆರೆಂಜ್ ಹಚ್ಚ ಆ ಸ್ಟ್ರಾಂಗ್ ಕಲ್ ತರ ಇರೋರು ಹಂಗ ಕರಗಿ ಮಣ್ಣಾಗ್ಬಿಡ್ತಾರೆ. ಆ ಮೊಂಡುತನ, ಸ್ಟಬ್ಬರ್ನೆಸ್ ಹೋಗುತ್ತೆ. ಆ ಈಗೋ ಆಗಿರ್ಬೋದು, ಅದೆಲ್ಲ ಕಡಿಮೆ ಆಗ್ಬೇಕಂದ್ರೆ ನೀವು ಆರೆಂಜ್ ಹಚ್ಚಿ.